ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ನಾನು ಬಂದಿರೋ ಅಂಥ ಜಾಗ Pillali. ಫ್ರೆಂಡ್, ಇಲ್ಲಿ Pillali ಜಾಗಕ್ಕೆ ಬಂದಿದ್ದೀನಿ. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ, ಒಂದು B H A flat Pillali. Friend, ಇಲ್ಲೆಲ್ಲ ರಸ್ತೆ ಎಲ್ಲ ಆಗಿದೆ. ಬನ್ನಿ, ಯಾವ ಥರ ಇಲ್ಲಿ ಕಾಮಗಾರಿಕೆ ಆಗಿದೆ ಅಂತ ವಿಸಿಟ್ ನೋಡೋಣ. ಸ್ವತಂತ್ರ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳು. ಮತ್ತು ಸ್ವತಂತ್ರವಾಗಿ ಹೋರಾಟ ಮಾಡಿರುವಂಥ ಮಹಾತ್ಮ ಗಾಂಧೀಜಿಯವರಿಗೆ ಮತ್ತು ನಮ್ಮ ಕರ್ನಾಟಕದ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣವರಿಗೆ, ಪ್ರತಿಯೊಂದು ಹೋರಾಟಗಾರರಿಗೂ ನನ್ನ ನಮಸ್ಕಾರಗಳು ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡು, ಹೊಸ್ದಾಗಿ ವಿಡಿಯೋ ನೋಡೋಂಥವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ ಫ್ರೆಂಡ್. ನಿಮ್ಗೆ ತೋರಿಸ್ತಾ ಇರೋದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ, ಒಂದು ಬಿ ಎಚ್ ಎ ಫ್ಲಾಟ್. ಇದು ರಾಜ್ಯ ಸರ್ಕಾರ ಕಟ್ತಿರುವಂಥ ಒಂದು one B H A flat. Friend, ಈ ಸ್ಕೀಮಲ್ಲಿ ಒನ್ ಬಿ ಎಚ್ ಎ ಮತ್ತು ಟೂ ಬಿ ಎಚ್ ಎ ಫ್ಲ್ಯಾಟ್ಗಳು ಕಟ್ತಾಯಿದ್ದಾರೆ. ಸದ್ಯಕ್ಕೆ ನಿಮ್ಗೆ ತೋರಿಸ್ತಾ ಇರೋದು one B H A flat. Friend, ಇಲ್ಲಿ Finishing ಹಂತದಲ್ಲಿ ಬಂದಿರುವಂತಹ ಜಾಗ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ, one B H A flat Pillali. Friend, ಇದು ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ಇರುವಂತಹ one B H A flat ಆಗಿರುತ್ತೆ Pillali ಫ್ರೆಂಡ್. ಇದು ಫ್ರೆಂಡ್ ಇದು ನೀವೇನಾರ ಇಲ್ಲಿ ಏನಾರ ವಿಚಾರಿಸ್ಬೇಕು ಅಥವಾ ಒಂದು ಬಿ ಎಚ್ ಎ ಫ್ಲಾಟ್ ಬಗ್ಗೆ ಆಗಲಿ ಏನೇ ಒಂದು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೂ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ವೆಬ್ಸೈಟ ಭೇಟಿ ಆಗ್ಬೋದು, ಅಥವಾ ಅಲ್ಲಿ ಮೆಜೆಸ್ಟಿಕ್ಕಲ್ಲಿರುವಂತಹ ಕಾವೇರಿ ಭವನದ ಹತ್ರನೂ ಸಹ ನೀವು ವಿಸಿಟ್ ಮಾಡ್ಬೋದು. ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ಒಂದು ಬಿ ಎಚ್ ಎ ಫ್ಲ್ಯಾಟು ಏನು Finishing ಹಂತದಲ್ಲಿರುವಂಥ ಒಂದು ಬಿ ಎಚ್ ಎ. ನೋಡು, ತಾರ್ ರಸ್ತೆ ಆಗಿದೆ ಮತ್ತು ಸೋಲಾರ್ ಲೈಟ್ಗಳು ಇವೆಲ್ಲ ಪ್ರತಿಯೊಂದು ರಸ್ತೆಗಳಿಗೆಲ್ಲ ಆಗಿದೆ. ಫ್ರೆಂಡ್, ಇಲ್ಲಿ ಆಲ್ಮೋಸ್ಟ್ ಇದು Pillali ಫ್ಲ್ಯಾಟ್ಗಳೆಲ್ಲ ಬಿಟ್ಟಾಗಿದ್ದಾವೆ, ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳು. ಇನ್ನು ಏನು ರಿಜಿಸ್ಟ್ರೇಷನ್ಗೂ ಸಹ ಕರೆದಿದ್ದಾರೆ. ಈ ನಾಲ್ಕು ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳಲ್ಲಿ ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡದಲ್ಲಿ ನಾಲ್ಕು ಊರುಗಳಲ್ಲಿ ಫ್ಲ್ಯಾಟ್ ಬುಕ್ಕಿಂಗ್ ಕರೆದಿದ್ದಾರೆ. ಅಂದರೆ ರಿಜಿಸ್ಟ್ರೇಷನ್ ನೀವು ಮಾಡಿಸ್ಕೊಳ್ಳೋಕ್ಕೆ ಕರೆದಿದ್ದಾರೆ. ಅದರಲ್ಲಿ ಒಂದು ಆದಂಥ Pillali.
ನೋಡಿ, ರಸ್ತೆ ತಾರು ರಸ್ತೆಗಳ ಸಂಪೂರ್ಣವಾಗಿ ಆಗಿದೆ. ನಿಮಗೆ ಹೊರಗಣ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಇದು ಎ ಬ್ಲಾಕು, ನಿಮಗೆ ಎ ಬ್ಲಾಕ್ ಒಳಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಪ್ರತಿಯೊಂದು ಇಲ್ಲಿ Pillaliಯಲ್ಲಿ ಎಲ್ಲ ಮನೆಗಳಿಗೂ ರೂಮ್ ನಂಬರ್ ಕೊಟ್ಟಿದ್ದಾರೆ. ಇದೇ ಒಂದು ಬ್ಲಾಕ್ ಅಂತಲ್ಲ, ಎ ಬ್ಲಾಕು ಅಂತಲ್ಲ, ಎಲ್ಲ ಬ್ಲಾಕ್ಗಳಲ್ಲೂ ಸಹ ನಿಮಗೆ ರೂಮ್ ನಂಬರ್ ಕೊಟ್ಟಿದ್ದಾರೆ. ಅದೇ ಥರ ಇಲ್ಲಿ ಯಾವುದೂ ಸಹ ಇಲ್ಲಿ ಡೋರು ಓಪನ್ ಆಗಿಲ್ಲ, ಪ್ರತಿಯೊಂದು ಕ್ಲೋಸ್ ಮಾಡಿದ್ದಾರೆ, ಎಲ್ಲ ರೆಡಿ ಮಾಡಿ ಕ್ಲೋಸ್ ಮಾಡಿದ್ದಾರೆ. ಎದುರುಗಡೆ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಒಂದು ಸ್ವಲ್ಪ ಆಗಬೇಕಾಗುತ್ತೆ ಫ್ರೆಂಡ್ಸ್. ಸದ್ಯಕ್ಕೆ ಈಗ ಸರ್ಕಾರದವರು ಏನು ಒಂದು ಲಕ್ಷ ರೂಪಾಯಿ ನಿಮಗೆ ಕಮ್ಮಿ ಮಾಡಿರೋದು ಗೊತ್ತೇ ಇದೆ. ಬಟ್ ಈಗ ಮೈನಸ್ ಮಾಡ್ಕೊಂಡು ನೀವು ಬ್ಯಾಲೆನ್ಸ್ ಅಮೌಂಟ್ ಕಟ್ಟಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಮಾಡ್ಕೋಬೋದು ಈ ಜಾಗದಲ್ಲಿ, ಏನು Pillali ಜಾಗದಲ್ಲಿ. ಯಾಕೆಂದರೆ ಒಂದು ಫೈವ್ ಮಂತ್ಸ್ ಸಿಕ್ಸ್ ಮಂತ್ ಹಿಂದೆಯೇ ರಿಜಿಸ್ಟ್ರೇಷನ್ ಕರೆದಿದ್ರು. ಒಂದು ಸ್ವಲ್ಪ ರೇಟ್ ಕಮ್ಮಿ ಮಾಡ್ತೀವಿ ಅಂತ ತಿಳಿಸಿದಾಗ ಮತ್ತೆ ಈಗ ರೇಟ್ ಕಮ್ಮಿ ಮಾಡಿದ್ದಾರೆ. ಬಟ್ ಈಗಲೂ ಸಹ ರಿಜಿಸ್ಟ್ರೇಷನ್ ಕರೆದಿರುವಂಥ ಜಾಗ. ಇಲ್ಲಿ ಸುಮಾರು ಸಣ್ಣ ಪುಟ್ಟ ಕೆಲಸಗಳು ಇದ್ದಾವೆ, ಏನೋ ಫುಲ್ಲು ಫಿನಿಶಿಂಗ್ ಅಂತ ಏನಿಲ್ಲ. ಒಳಗಡೆ ಲೈಟಿಂಗ್ಸ್ಗಾಗಲಿ ಎಲ್ಲ ಸಣ್ಣ ಪುಟ್ಟ ಕೆಲಸಗಳು ಇದ್ದಾವೆ ಇಲ್ಲಿ. ಸಿ ಬ್ಲಾಕ್ ನಿಮಗೆ ಸಾಕಷ್ಟು ಸರಿ ಇಲ್ಲಿ ಜಾಗಕ್ಕೆ ಬಂದಿದ್ದೀನಿ. ನಿಮಗೆ ಪ್ರತಿಯೊಂದು ಇಲ್ಲಿ ಡೀಟೇಲ್ಸು ನಾನು ಕೊಟ್ಟಿದ್ದೀನಿ. ನಿಮಗೆ ಪ್ರತಿಯೊಂದು ಎಲ್ಲ ಇದ್ರ ಬಗ್ಗೆ ಮಾಹಿತಿ ನಾನು ಕೊಟ್ಟಿದ್ದೀನಿ. ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಬಿ ಎಚ್ ಎಲ್ ಫ್ಲಾಟು. ನೋಡಿ, ಪ್ರತಿಯೊಂದು ನಂಬರ್ ಕೊಟ್ಟು ಎಲ್ಲ ರೂಮ್ಸ್ಗೆಲ್ಲ ಬೀಗ ಹಾಕಿದ್ದಾರೆ. ಸದ್ಯಕ್ಕೆ ಒಂದು ಡೆಮೋ ಮನೆ ಬಿಟ್ಟಿದ್ದಾರೆ, ಅದು ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ ಮನೆ ಯಾವ ಥರ ಇದ್ದಾವೆ ಅಂತ. ಬಟ್ ಹೊಸ್ದಾಗಿ ನೋಡೋರಿಗೆ ಅದು ಅನುಕೂಲ ಆಗುತ್ತೆ. ಒಂದು ಸ್ವಲ್ಪ ಕೊನೆ ಹಂತದಲ್ಲಿ ನೀವು ನೋಡಿ Finishing ರೂಮ್ ಯಾವ ಥರ ಇರುತ್ತೆ ಅಂತ ನಿಮಗೆ ಲಾಸ್ಟ್ ಕೊನೆ ಭಾಗದಲ್ಲಿ ಸಿಗುತ್ತೆ. ಇದು ಸರ್ಕಾರದವರು ಕಟ್ಟುತ್ತಿರುವಂಥ ಫ್ಲ್ಯಾಟ್ಗಳಾಗಿರುತ್ತೆ. ಏನು ಬಡವರಿಗೆ ಹಂಚಿಕೆ ಮಾಡುವಂಥ ಅಮೌಂಟು ಇಷ್ಟು ಪೇ ಅಂತ ಕೊಟ್ಟು ಈಗ ಸದ್ಯಕ್ಕೆ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು.
ಇತ್ತೀಚಿನ ದಿನಗಳಲ್ಲೂ ಸಹ ಒಂದು ಸುಮಾರು ಜನರಿಗೆ ಡಿಮ್ಯಾಂಡ್ ಲೆಟ್ರ್ಗಳು ಬರ್ತವೆ. ಊರು ಹೇಳಲ್ಲ, ಸಾಕಷ್ಟು ಜನಗಳಿಗೆ ಡಿಮ್ಯಾಂಡ್ ಲೆಟ್ರ್ಗಳು ಬರ್ತವೆ. ಇಷ್ಟನೇ ದಿನಾಂಕದಲ್ಲಿ ನೀವು ಬ್ಯಾಂಕುಗಳಲ್ಲಿ ಇಲ್ಲ ಕ್ಯಾಶ್ ಆದರೂ ಕೊಡಿ ಅಥವಾ ನಿಮಗೆ ಲೋನ್ ಆದರೂ ಮಾಡಿಸ್ಕೊಳ್ಳಿ ಅಂತ ಅವರು ಬ್ಯಾಂಕಿನ ಹೆಸರನ್ನು ಸಹ ಕೊಟ್ಟು ಫೋನ್ ನಂಬರು ಸಹ ಕೊಟ್ಟಿರ್ತಾರೆ, ಸಾಲದು ಯಾವ ಬ್ಯಾಂಕಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅಂತ. ಇತ್ತೀಚಿನ ದಿನಗಳಲ್ಲಿ ಲೆಟ್ರ್ ಡಿಮ್ಯಾಂಡ್ ಲೆಟ್ರ್ ಸಹ ಬರ್ತಾ ಇದ್ದಾವೆ. ನಾನು ಈ ಕ್ಷೇತ್ರದ ಡಿಮ್ಯಾಂಡ್ ಲೆಟ್ರ್ ಅಂತಲ್ಲ, ಸುಮಾರು ಎಲ್ಲ ಕಡೆಯೂ ಈಗ ಬರ್ತಾ ಇದ್ದಾವೆ ಲೆಟ್ರುಗಳು, ಡಿಮ್ಯಾಂಡ್ ಲೆಟ್ರುಗಳು ಅಂತ ನಾವು ತಿಳಿಸ್ತೀವಿ. ಫ್ರೆಂಡ್, ಈ ಸದ್ಯಕ್ಕೆ ಈಗ Pillaliದು ನಿಮಗೆ ಜಾಗ ತೋರಿಸ್ತಾ ಇದ್ದೀನಿ. ಜಿ ಪ್ಲಸ್ ಹಂತದಲ್ಲಿ ನಿರ್ಮಾಣ ಆಗ್ತಿರುವಂಥದ್ದು ಇದು Pillali ಕ್ಷೇತ್ರ. ನೋಡಿ ಫ್ರೆಂಡ್, ಇದು ಡೆಮೋ ಮನೆ ಒಂದು ರೂಮು ಇಲ್ಲಿ ನೋಡೋಕ್ಕೆ ನಿಮ್ಗೆ ತಿಳಿಸಿದೆ. ಇದು one B H K flat ಯಾವ ಥರ ಇರುತ್ತೆ ಅಂತ ನಿಮಗೆ ಸಾಕಷ್ಟು ಸರಿ ಮೋ ತೋರಿಸಿದ್ದೀನಿ. ಬಟ್ ವೀಕ್ಷಕರು ಪ್ರತಿಯೊಬ್ಬರು ಹೊಸೊಬ್ಬರು ಇರೋದ್ರಿಂದ ಇದು ತೋರಿಸ್ತಾ ಇದ್ದೀನಿ. ಹಾಲು ಫ್ರೆಂಡ್, ಇದು ಬಚ್ಚಲ ಮನೆ, ಹಾಗೆ toilet room separate, toilet room ಬಚ್ಚಲ ಮನೆ ಎರಡಲ್ಲಿ ಸಪ್ರೇಟಾಗಿರುತ್ತೆ. ನಂತರ ಇದು ಒಂದು single bedroom, bedroom single bedroom. ಹಾಗೆ ಇದು ಕಿಚನ್ ಮನೆ ಫ್ರೆಂಡ್, ಇದು ಕಿಚನ್ ರೂಮ್ಸು. ಫೇಸ್ ಅಂದರೆ ಸ್ವಲ್ಪ ಫೇಸ್ ಬಿಟ್ಟಿರ್ತಾರೆ ಏನೋ ವಾಷಿಂಗ್ ಗೀಸಿಂಗ್ ಮಿಷಿನ್ ಇಟ್ಕೊಳ್ಳೋಕ್ಕೆ. ಫ್ರೆಂಡ್, ಈಗ ಸದ್ಯಕ್ಕೆ ಇಷ್ಟು ನಿಮಗೆ Finishing ಆಗಿರೋಂಥದ್ದು ಒಂದು ಡೆಮೋ ಮನೆ. ಫ್ರೆಂಡ್, Pillaliದು ಇದು ಏನು ನಿಮಗೆ ಇದು ಸಹ ಸರ್ಕಾರದವರು ಸದ್ಯಕ್ಕೆ ರಿಜಿಸ್ಟ್ರೇಷನ್ ಕರೆದಿದ್ದಾರೆ. ನೀವು ರಿಜಿಸ್ಟ್ರೇಷನ್ಗೆ ಸಾಕಷ್ಟು ಜನ ನಮಗೆ ಬಿದ್ರಳ್ಳಿ ವಿಡಿಯೋ ಮಾಡಿ ಸರ್, ನೆಲಗುಳಿ ವಿಡಿಯೋ ಮಾಡಿ ಸರ್ ಅಂತ ಸುಮಾರು ಜನ ಇಲ್ಲಿ ಕಮೆಂಟಲ್ಲಿ ಕೇಳ್ತಾರೆ. ಖಂಡಿತವಾಗಿ ನಾನು ಎಲ್ಲ ಕಡೆ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಈಗ ಯಾವ ಯಾವ ರೀತಿಯಲ್ಲಿದೆ ಅಂತ ನೋಡಿ ಫ್ರೆಂಡ್. ಇದೆ ಸದ್ಯದಲ್ಲೇ ಈ ಪಿಳ್ಳಳ್ಳಿದು ರಸ್ತೆ ಕಾಮಗಾರಿಕೆ ಎಲ್ಲ ಆಗಿ ನೋಡಿ ಗಿಡಗಳೆಲ್ಲ ಚೆನ್ನಾಗಿ ಸಾಲಿಡ್ ಗಿಡಗಳೆಲ್ಲ ಹಾಕಿ ಫಿನಿಶ್ ಹಂತದಲ್ಲಿದೆ. ಈ ಕಡೆ ಒಂದು ಸ್ವಲ್ಪ ಕೆಲಸಗಳು ಆಗಬೇಕು ನೋಡಿ ಒಳಗಡೆ, ಸದ್ಯದಲ್ಲೇ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅದೇ ಥರ ಸಪೋರ್ಟ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೋಲಾರ್ ಲೈಟ್ ಸಮೇತನೇ ಇಲ್ಲಿ ಹಾಕಿದ್ದಾರೆ ಅಂತಲೇ ನಿಮಗೆ ತಿಳಿಸ್ತೀನಿ.